MALAVALLI ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಆಡಳಿತ ಹಾಗೂ ವಿವಿಧ ವೀರಶೈವ ಸಂಘಟನೆ ವತಿಯಿಂದ ನಡೆದ ಬಸವೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ನರೇಂದ್ರ ಸ್ವಾಮಿ ಅವರು, ಸ್ತ್ರೀ ಸಮಾನತೆಗೆ ಸಮಾನತೆ ಸಾರಿದ ಯಾರಾದರೂ ಇದ್ದರೆ ಅದು ವಿಶ್ವನಾಯಕ ಬಸವಣ್ಣನವರು. ದೇವರು ಎಲ್ಲೂ ಇಲ್ಲ, ಇಲ್ಲಿ ನಮ್ಮಲ್ಲೇ ಇದ್ದಾನೆ ಎಂಬ ಸಂದೇಶ ಸಾರಿದವರು ಬಸವಣ್ಣನವರು ಎಂದು ಹೇಳಿದರು. ಇದೇ ವೇಳೆ ಮುಕುಡನಪುರದ ಹಲವಾರು ಮಠದ ಷಡಾಕ್ಷರ ದೇಶಿ ಕೇಂದ್ರ ಮಹಾಸ್ವಾಮಿ ಮಾತನಾಡಿ, ಬಸವಣ್ಣನವರ ಧೋರಣೆಯನ್ನು ಶ್ರದ್ಧಾಪೂರ್ಣವಾಗಿ ಮೈಗೂಡಿಸಿಕೊಂಡರೆ ಮಾತ್ರ ಬಸವಣ್ಣ ಧೈರ್ಯ ಹಾಗೂ ಆದರ್ಶ ಜೀವಂತವಾಗಿರುತ್ತಾರೆ ಎಂದರು. ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಲೋಕೇಶ್, ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾ, ಡಿವೈಎಸ್ಪಿ ಕೃಷ್ಣಪ್ಪ, ಕುಂದೂರು ಮೂರ್ತಿ, ಮನ್ಮುಲ್ ನಿರ್ದೇಶಕ ವಿಶ್ವಾಸ್, ಅಂಬರೀಶ್, ಪುರಸಭೆ ಸದಸ್ಯ ನೂರುಲ್ಲಾ, ಸಂತೋಷ್, ಆನಂದ್ ಕುಮಾರ್, ಎಚ್ಸಿ ಮಹೇಶ್, ಗಂಗಾಧರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಈ ಭೂಮಿಗೆ, ಈ ಜೀವರಾಶಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಸಂತನ ರೂಪದಲ್ಲಿ ಬಂದು, ದೇವನ ರೂಪದಲ್ಲಿ ಬಂದು, ನಾವಿವತ್ತು ಅದನ್ನ ಊಹೆ ಮಾಡ್ಕೊಳಕ್ ಸಾಧ್ಯ ಇಲ್ಲ. 12ನೇ ಶತಮಾನ, 12ನೇ ಶತಮಾನ ಆದ್ಮೇಲೆ ಬ್ರಿಟಿಷರ ಆಳ್ವಿಕೆ ನಡೆದ ನಂತರ ಇವತ್ತು ನಮ್ಮ ಸ್ವತಂತ್ರ ಭಾರತ. ಬಾಬಾ ಸಾಹೇಬರ ಕಲ್ಪನೆ ಬಸವ ತತ್ವನೇ ಇರೋದು, ಇಲ್ಲಿ ಇಲ್ಲೇನು ಬೇರೆ ಇಲ್ಲ. ಸಂವಿಧಾನವನ್ನ ಯಾರು ಒಪ್ಕೊತಾರೆ? ಬಸವಣ್ಣನ ಒಪ್ಕೊಂಡಂಗೆ. ಬಸವಣ್ಣನ ಯಾರು ಒಪ್ಕೋತಾರೆ? ಸಂವಿಧಾನ ಒಪ್ಕೊಂಡಂಗೆ. ಅದ್ರಲ್ಲಿ ಬೇರೆ ವಿಚಾರ. ಸ್ತ್ರೀ ಸಮಾನತೆಯನ್ನು ಪ್ರಥಮ ಘೋಷಣೆ ಮಾಡಿದಂತ, ಆಚರಣೆ ತಂದಂತ ಯಾರಾದ್ರೂ ವಿಶ್ವ ನಾಯಕ ಇದ್ರೆ ಅದು ಬಸವಣ್ಣ ಮಹಾತ್ಮ. ಕಲ್ಪನೆ ಮಾಡ್ಕೊಳಕ ಚಿಕ್ಕ ಮಗು ಹೋಗಿದ್ದಾಗ ಇನ್ನೊಂದು ಕಥೆ ಹೇಳ್ಬೇಕಾಯ್ತು, ಯಾಕೋ ಗುರುಗಳು ಹೇಳಿಲ್ಲ. ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದಂತ ಬಸವಣ್ಣ ಜನ್ಮರ ಯಾಕದಕ್ಕೆ ಏನ್ ಹೇಳ್ತಾರೆ ಕಾರ್ಯಕ್ರಮ ಅದು? ಅವ್ರ ತಾಯಿನ ಕೇಳ್ತಾರೆ, ಎಲ್ರಿಗೂ ಗೊತ್ತಿರೋ ವಿಚಾರ.